ಹಾಯ್ ಹಲೋ ನಮಸ್ಕಾರ ಮಾತೆರೆಗ್ಲ. ಇನಿ ಎನ್ನ ಈ ಮಿನಿ ವ್ಲಾಗ್ಡ್ ಜೆಂಜಿದ ಒಂಜಿ ರೆಸಿಪಿನ ನಿಕ್ಲೆಗೋಸ್ಕರ ಶೇರ್ ಮಂತೊಂದುಲ್ಲೆ. ತೂಲೆ ಇನಿ ಎಂಕ್ ಜೆಂಜಿ ತಿಕ್ಕುದುಂಡು, ಫ್ರೆಶ್ ಜೆಂಜಿ, ಬಾರಿ ಶೋಕುದ ಜೆಂಜಿ, ತೂನಗನೆ ಖುಷಿ ಆಪುಂಡು. ಅಂಚ ಯಾನ್ ಜೆಂಜಿ ಎಂಚ ಮಲ್ಪುನು ನಿಕ್ಲೆ ತೋಜ್ಪಾವೆ, ಮಸ್ತ್ ಈಸಿ ಉಂಡು. ತೂಲೆ ಇಂಚ ಜೆಂಜಿ ಮನ್ಪುನು. ಮಾತೆರ್ಲ ಎನ್ನುವೆರ್ ಜೆಂಜಿ ಮನ್ಪುನ ಮಸ್ತ್ ಕಷ್ಟ ಪಂದ್, ಜೆಂಜಿ ಏರ್ಲ ಕೊನೊಪುಜೆರ್ ಕಜಿಪ್ ಮನ್ಪೆರೆಗ್, ಬೊರ್ಚಿ ಅವು ಮಲ್ಪೆರೆ ಕಷ್ಟ ಆಪುಂಡು. ಮಸ್ತ್ ಈಸಿ ಉಂಡು ಜೆಂಜಿ ಮನ್ಪೆರೆ. ದಾಲ ಕತ್ತಿದ ಸಹಾಯಲ ಬೊರ್ಚಿ, ಬಿಸತಿದ ಸಹಾಯಲ ಬೊರ್ಚಿ, ಕತ್ತೆರಿದ ಸಹಾಯಲ ಬೊರ್ಚಿ, ಖಾಲಿ ಕೈಟೆ ನಂಕ್ ಮಲ್ಪೊಲಿ. ಆತ್ ಈಸಿ ಆದ್ ಯಾನ್ ನಿಕ್ಲೆಗ್ ತೋಜ್ಪಾವೊಂದುಲ್ಲೆ. ತೂಲೆ ನಿಕ್ಲೆ ತೂನಾನೆ ಗೊತ್ತಾಪುಂಡು ಎಂಚ ಮಲ್ಪುನು ಪಂದ್. ಐತ ರಡ್ಡ್ ಮಲ್ಲ ಕಾರ್ ಉಪ್ಪುಂಡತೆ, ಅವೆನ್ ಫಸ್ಟ್ ದೆಪ್ಪೊಡು. ಐಡ್ದ್ ಐತ ತುದಿ ಜೂಚಿ ಉಪ್ಪುಂಡತೆ, ಅವೆಟ್ ನೆತ್ತ ಒಟ್ಟೆನ್ ಲಕ್ಕಾವೊಡು. ಐಡ್ದ್ ಬೊಕ್ಕ ಐತರ ಪೂರ ಕಾರ್ದಲ ಲಾಸ್ಟ್ ದೇನ ಕಟ್ ಮಲ್ತ್ ದೆಪ್ಪೊಡು. ಬೊಕ್ಕ ಮಿಡ್ಲ್ ಪೀಸ್ ಮನ್ಪುನಕುಲು ಮಲ್ಪೊಲಿ, ಎಲ್ಯ ಆಂಡ ಇಡೀ ದೀವೊಲಿ, ಮಲ್ಲ ಇತ್ತುಂಡ ಮಿಡ್ಲ್ ಪೀಸ್ ಮಲ್ಪೊಲಿ, ಲಾಯ್ಕ್ ಆಪುಂಡು. ಮಲ್ಲ ಮಲ್ಲ ಫುಲ್ ಇಡೀ ದಿಂಡಲ ತಿಂಡ್ರೆ ಕಷ್ಟ ಆಪುಂಡು, ಐಕೋಸ್ಕರ ಮಿಡ್ಲ್ ಪೀಸ್ ಮಂತುಂಡ ಎಡ್ಡೆ. ನಮಕ್ ಜೆಂಜಿ ಪೂರ ಈ ಸೀಸನ್ ದ ಟೈಮುಡು ಮಾತ್ರನೇ ತಿಕ್ಕುನು. ಅಂಚಾದ್ ಬಂಗುಡೆ ಬೂತಾಯಿ ಪೂರ ಏಪಲ ತಿಕ್ಕುಂಡು, ಅವು ಏಪಲ ತಿನೊಂದು ಇಪ್ಪುವ. ಅಂಚಾದ್ ಉಂದೆನ್ ಪೂರ ನಮ್ಮ ಒರ ಆಂಡಲ ಟೇಸ್ಟ್ ಮನ್ಪೊಡು. ನೆತ್ತ್ ಜೆಂಜಿಡ್ ಒಂಜಿ ಕಾರ್ ಉಂಡು ತೂಲೆ ಲಾಸ್ಟ್ಡ್, ಅವೆನ್ ಒಂಚೂರು ಗುದುದು ಪಾಡೊಡು ಅವೆ. ದಾಯೆ ಪಂಡ ಐತ ತುದಿ ಮಸ್ತ್ ಶಾರ್ಪ್ ಉಂಡು, ಅಂಚ ನಮಕ್ ತಿನ್ನಗ ಪೂರ ಅವು ತಾಗುಂಡು, ಐಕೋಸ್ಕರ ಅವೆನ್ ಗುದುದು ಪಾಡೊಡು. ನೆಕ್ಕ್ ಜೆಂಜಿಗ್ ಯಾನ್ ಮಸಾಲ ನಮ್ಮ ಮೀನುಗ್ ನಮ್ಮ ಮಸಾಲ ಎಂಚ ಪಾಡುವನ ಅಂಚೆನೆ, ಆಂಡ ಒಂಚೂರು ಮೆತ್ತೆ ಒಂಚೂರು ಜಾಸ್ತಿ ಪಾಡೊಡು, ಬೊಕ ಪುಳಿ ಒಂಚೂರು ಕಮ್ಮಿ ಪಾಡೊಡು. ಪುಳಿ ಪಾಡೊಡು, ಚೂರು ಪುಳಿ ಪಾಂಡ ಯಾವು. ಅಂಚ ಅಂಚೆನೆ ರನ್ ಮೀನಿಗೆ ಎಂಚ ರನ್ ಮನ್ಪುವ ಅಂಚೆನೆ ಮಲ್ತುಂಡ ಆಂಡ್. ಬೊಕ್ಕ ನಮ್ಮ ಒಗ್ಗರಣೆ ದೀನಾಗ ನೀರುಳ್ಳಿ ಬೊಕ್ಕ ಬೇವ್ರೆ ಪೂರ ಪಾಡೊಡು. ಬೊಕ್ಕ ಟೊಮೆಟೊ ಪಾಡುಂಡ ಪಾಡೊಲಿ, ಯಾನ್ ಪಾಡ್ದಿಜಿ. ಟೊಮೆಟೊ ಪಾಡ್ನಕ್ಲೆ ಪಾಡೊಲಿ. ಬೊಕ್ಕ ಒಂಚೂರು ಮಂಜಲ್ ಪಾಡ್ದು ಲಾಯ್ಕ್ ಮಂತ್ ಫ್ರೈ ಮನ್ಪೊಡು. ಐಡ್ದ್ ಬೊಕ್ಕ ಅವು ಶೋಕು ನೀರುಳ್ಳಿ ಪೂರ ಫ್ರೈ ಆಯಿನೆಡ್ದ್ ಬೊಕ್ಕ ಜೆಂಜಿನ ನಮ ಐಕ್ ಪಾಡುನು. ಲಾಯ್ಕ್ ಮಂತ್ ಮಿಕ್ಸ್ ಮನ್ಪೊಡು ಪಾಡ್ದ್. ಲಾಯ್ಕ್ ಮಂತ್ ಮಿಕ್ಸ್ ಮಂತುದು ಒಂಚೂರು ಐಕ್ ಒಂತೆ ಉಪ್ಪು ಆ್ಯಡ್ ಮನ್ಪೊಡು. ಉಪ್ಪು ಆ್ಯಡ್ ಮಂತುದು ಲಾಯ್ಕ್ ಮಂತ್ ಮಿಕ್ಸ್ ಮಂತುದು ಬಾಯಿ ದೀದ್ ಬುಡೊಡು. ಅಂಚೆನೆ ಒಂಜಿ 5 ನಿಮಿಷ ಅಂಚೆನೆ ಅವು ಐಟ್ಟೆ ಬೇಯೋಡು, ನೀರ್ದಾಲ ಪಾಡೆರೆಜ್ಜಿ. ಐಡ್ದ್ ಬೊಕ್ಕ ನಮ ಅರೆಪುನು ಐಕ್ ಕೂಟೊಡು. ಅರೆಪು ಕೂಟಿನೆಡ್ದ್ ಬೊಕ್ಕಲ ಅಂಚೆನೆ ರಪ್ಪ ಬೇಯ್ಪುಂಡು. ಅರೆಪು ಪೂರ ಕೂಟುದು ಒಂಚೂರು ಕೊದಿ ಬತ್ತುಂಡ ಅವು ರಪ್ಪ ಬೇಯ್ಪುಂಡು. ಒಂಜಿ 5 ನಿಮಿಷ ಯಾವು, 5 ನಿಮಿಷ ಮುಚ್ಚಿದ್ದೀಂಡ ಆಂಡ್ ರಪ್ಪ ಬೇಯ್ತಾಪುಂಡು. ಇಂಚ ನಮ್ಮ ರೆಸಿಪಿ ರೆಡಿ ಆತುಂಡು ತೂಲೆ ಜೆಂಜಿ ಏತ್ ಶೋಕ ಆತುಂಡಂದ್. ನಿಕ್ಲೆ ಇಷ್ಟ ಆವೊಂದೆನ್ವೆ, ಇಷ್ಟ ಆಂಡ ಒಂಜಿ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ. ಫಸ್ಟ್ ಟೈಮ್ ತೂಪಿನಿಂದಾಂಡ ಒಂಜಿ ಸಬ್ಸ್ಕ್ರೈಬ್ ಮನ್ಪುಲೆ.